ಹೈಕಮಾಂಡ್ ತೀರ್ಮಾನಕ್ಕೆ ಬಿಟ್ಟಿದ್ದೀವಿ. ಹೈಕಮಾಂಡ್ ಏನು ತೀರ್ಮಾನ ತಗೊಳ್ತಾರೆ ಅದಕ್ಕೆ ನಾವೆಲ್ಲರೂ ಬದ್ಧವಾಗಿರ್ತೀವಿ.
ಸರ್, ನಿಮ್ಮ ಒತ್ತಾಸೆ ಸಹ ಇದೆ ಡಿಕೆ ಶಿವಕುಮಾರ್ ಅವರು ಸಿಎಂ ಆಗ್ಬೇಕಂತ. ಈಗ ಹೈಕಮಾಂಡ್ ಅಲ್ಲಿ ಏನಾದ್ರು
ನಾನು ಯಾವತ್ತೂ ಆ ಮಾತಿಗೆ ಬದ್ಧವಾಗಿರ್ತೀನಿ, ನಾನು ಬದ್ಧವಾಗಿದ್ದೀನಿ.
ಅಂದ್ರೆ ಡಿಕೆಶಿ ಅವರು ಇವತ್ತು ಒಂದು ಮಾತು ಹೇಳಿದ್ರು ಸರ್, ಐದಾರು ಜನರ ಗುಟ್ಟಿನ ವ್ಯವಹಾರ ಆಗಿದೆ, ಆ ಮಾತಿನಂತೆ ನಡ್ಕೋಬೇಕು ಅನ್ನೋಂಥ ಮಾತನ್ನ ಪ್ರಸ್ತಾಪ ಮಾಡ್ತಿದ್ರು.
ಅವ್ರಿಗೆ ಗೊತ್ತಲ್ಲ ಅದು 5-6 ಅಂದ್ರೆ ಅವ್ರು ಯಾರಿದ್ರು ಅವ್ರಿಗೆ ಗೊತ್ತಿದೆ.
ಸರ್, ನಿಮ್ಮ ಒತ್ತಾಸೆಗೆ ಹೈಕಮಾಂಡ್ ಸಹ ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆ ಕೊಟ್ಟಿಲ್ಲ ಸರ್ ನಿಮ್ಮ ಒತ್ತಾಸೆಯಂತೆ.
ಜಮೀರ್ ಸರ್, ಜಮೀರ್ ಅಹಮದ್ ಈಗ ಹೋಗಿದ್ದು ಸರ್, ಹೋಗಿದ್ದು ಸಿಹಿ ಸುದ್ದಿನ ಕಹಿ ಸುದ್ದಿನ ಸರ್ ತಮಗೆ ಸರ್?
ಎಲ್ಲ ಸಿಹಿ ಸುದ್ದಿನೇ ಆಗುತ್ತೆ. ಎಲ್ಲ
ಯಾವ ರೀತಿ ಸಿಹಿ ಸುದ್ದಿ ಸರ್? ಪ್ಲೀಸ್ ಸರ್, ತಮ್ಮ ಪ್ರಕಾರ ಹೇಳಿ ಸರ್, ಯಾವ ರೀತಿ ಸಿಹಿ ಸುದ್ದಿ ಅಂತ.
ಹೇಳ್ತೀನಲ್ಲ,
ಡಿಕೆಶಿ ಅವರು ಸಿಎಂ ಆಗ್ತಾರೆ ಸರ್, ಭರವಸೆ ಇದೆಯಾ ಸರ್?
ಆಗ್ತಾರ
ನಾ ಹೇಳ್ತೀನಲ್ಲ, ಆ ಮಾತಕ್ಕೂ ಬದ್ಧವಾಗಿರ್ತೀನಿ ನಾನು.
ಒಂದೇ ಮಾತು
ಹಾಗೆ
ಅಲ್ಲ ಸರ್, ಆಗ್ತಾರೆ ಅನ್ನೋಂಥ ನಂಬಿಕೆ ನಿಮ್ಮಲ್ಲಿ ಇದೆಯಾ ಸರ್?
200% ಅವ್ರು ಹಾಗೆ ಆಗ್ತಾರೆ.
ಯಾವಾಗ ಆಗ್ತಾರೆ ಸರ್?
ಯಾವಾಗ ಆಗ್ತಾರೆ ಸರ್?
ಹೀಗೆ ಆಗ್ತಾರ್ರಿ, ಹೀಗೆ
ಈಗ ಆಗ್ತಾರೆ.
ಎಷ್ಟು ದಿನಗಳಲ್ಲಿ ಇದಾಗುತ್ತೆ ಈಗ ಸರ್, ರಾಹುಲ್ ಗಾಂಧಿ ಅವರು
ಆಗ್ತಾರೆ ಸರ್. ಏನೋ ಹೈಕಮಾಂಡ್ ಒಳ್ಳೆ ಸೂಚನೆ ಕೊಟ್ಟಿದೆ ಅಂತ ಸರ್.
High command high command high command high command high command
ಬಂದಿದ್ದಾರೆ, ವಾಪಸ್ ಬಂದಿದ್ದಾರೆ ವಿದೇಶದಿಂದ.
ಅಲ್ಲ ಸರ್, ನಿಮ್ಗೇನಾದ್ರೂ ಹೈಕಮಾಂಡ್ ಮುನ್ಸೂಚನೆ ಕೊಟ್ಟಿದ್ಯಾ ಸಿಎಂ ಮಾಡ್ತೀವಿ ಅಂತ ಸರ್?
ಯಾರಿಗೂ ಸೂಚನೆ ಅಲ್ಲ. ಅದು ಹೇಳಿದ್ರು ನಮ್ಮ ನಾಯಕರು ಹೇಳಿದಾರಲ್ಲ, ಅದು ಅವರ 4-5 ಜನ ವಿಚಾರ. ಅದು ಅವ್ರ 4-5 ಜನ ಕೂತು ತೀರ್ಮಾನ ತಗೊಳ್ತಾರೆ.
ಹೌದು.